Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಾ, ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಇನ್ನೂ ಮೂರು ತಿಂಗಳು ಪೆಂಡಿಂಗ್ ಇದೆ. ಅಂದರೆ ಆ ಗೃಹಲಕ್ಷ್ಮಿ ಹಣವನ್ನು ಜಮಾ ಮಾಡೋದು ಇನ್ನೂ ಮೂರು ತಿಂಗಳು ಕೂಡ ಪೆಂಡಿಂಗ್ ಇದೆ. ಬಟ್ ಯಾವಾಗ ಬರುತ್ತೆ ಅಂತ ನಾವು ಕೂಡ ವೆಯ್ಟ್ ಮಾಡ್ತಾ ಇದ್ದೀವಿ. ಬಟ್ ಇನ್ನೂ ಬಂದಿಲ್ಲ. ಕೆಲವರಿಗೆ ಎರಡು ತಿಂಗಳ ಹಣ ಬರಬೇಕು, ಇನ್ನು ಕೆಲವರಿಗೆ ಮೂರು ತಿಂಗಳ ಹಣ ಜಮಾ ಆಗಬೇಕು, ಇನ್ನು ಕೆಲವರಿಗೆ ಐದು ಆರು ಕಂತು ರಿಸೀವ್ ಮಾಡ್ಕೊಂಡಿದ್ದೀವಿ ಮೇಡಮ್ ಅಷ್ಟೇ, ಇನ್ನೂ ಎಷ್ಟೋ ಕಂತುಗಳು ನಮಗೆ ಬ್ಯಾಲೆನ್ಸ್ ಇದೆ ಅಂತ ಹೇಳೋರ್ಗೂ ಕೂಡ ಈ ಒಂದು ವಿಡಿಯೋದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದೆ, ಈ ಒಂದು ಗೃಹಲಕ್ಷ್ಮಿ ಹಣದ ವರ್ಗಾವಣೆಯನ್ನು ನಾವು ತಾಲೂಕು ಪಂಚಾಯಿತಿಗಳಿಗೆ ವಹಿಸಬೇಕು ಅಂತ ಹೇಳ್ತಾ ಇದ್ದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಮಾಧ್ಯಮಗಳ ಮೂಲಕ ವರದಿಯನ್ನು ಮಾಡಿದರು. ಅದರಲ್ಲೂ ಕೂಡ ಒಂದು ಸಿಹಿಯಾದ ಸುದ್ದಿಯನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಏನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಹೊಸದಾಗಿ ಯಾರೆಲ್ಲ ಚಾನಲ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ಇನ್ಫಾರ್ಮೇಷನ್ ವೀಡಿಯೋಸ್ಗಳಿಗೆ ಹಾಗೆಯೇ ಇನ್ನೂ ಹೆಚ್ಚು ಹಲವಾರು ವೀಡಿಯೋಸ್ಗಳು ನನ್ನ ಚಾನಲ್ನಲ್ಲೂ ಕೂಡ ಇದೆ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದ್ಸಲ ಚಾನಲ್ನಲ್ಲಿರುವಂಥ ವೀಡಿಯೋಸ್ಗಳನ್ನೆಲ್ಲ ಫ್ರೀ ಆದಾಗ ಚೆಕ್ ಮಾಡಿ. ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಈ ಐದು ಯೋಜನೆಗಳಲ್ಲಿ, ಈ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಗೃಹಲಕ್ಷ್ಮಿ ಯೋಜನೆ ಅಂದರೆ ಎರಡೆರಡು ಸಾವಿರ ರೂಪಾಯಿ ತಿಂಗಳಿಗೂ ಜಮಾ ಮಾಡ್ತಾ ಬಂದಿದ್ದಾರಲ್ಲ, ಅದರಲ್ಲಿ ಯಾವತ್ತೂ ಇಷ್ಟು ಒಂದು ಡಿಲೇ ಆಗಿರಲಿಲ್ಲ. ಬಟ್ ಈ ತಿಂಗಳು ತುಂಬಾ ಡಿಲೇ ಆಗಿದೆ. ಯಾಕೆ ಅನ್ನೋದು ಕೂಡ ನಿಮಗೂ ಕೂಡ ಗೊತ್ತಿದೆ. ಈ ಜನವರಿ ತಿಂಗಳಲ್ಲೇ ಹದಿನೈದನೇ ತಾರೀಕಿಂದನೇ ಜನವರಿ ತಿಂಗಳ ಗೃಹಲಕ್ಷ್ಮಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದರು. ಬಟ್ ಹದಿನೈದನೇ ತಾರೀಕೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಕೂಡ ಆಕ್ಸಿಡೆಂಟ್ ಆಗಿ ಅವರು ಕೂಡ ಬೆಡ್ ರೆಸ್ಟಲ್ಲಿದ್ದರು. ಹಂಗೋ ಹಿಂಗೋ ಹಾಗೆ ಅದು ಕೂಡ ಒಂದು ತಿಂಗಳು ತಳ್ಕೊಂಡು ಬಂತು. ಸೊ ಹಾಗಾಗಿ ಇದರಲ್ಲೂ ಕೂಡ ಡಿಲೇ ಆಯಿತು. ಸೊ ಈಗ ಅವರು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಕೂಡ ಬಂದಿದ್ದಾರೆ. ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ರು. ಸುಮಾರು ದಿನನೇ ಆಯಿತು ಮೇಡಮ್, ಇನ್ನೂ ಬಂದಿಲ್ಲ ಅಂತ ನಾವು ಕೂಡ ಸುಮಾರು ಜನ ಕಾಯ್ತಾ ಇರ್ತೀವಿ. ಬಟ್ ಅವರು ಹಾಸ್ಪಿಟ್ಲಿಂದ ಬಂದಾಗ್ಲಿಂದನೂ ಕೂಡ ಬಿಡುಗಡೆಯಾಗಬೇಕಾಗಿದ್ದಂಥ ಗೃಹಲಕ್ಷ್ಮಿ ಹಣವನ್ನು ಕೂಡ ಇನ್ನು ಮುಂದೆ ಅಂದರೆ ಹದಿನೈದನೇ ತಾರೀಕಿಂದ ಎಲ್ಲರ ಬ್ಯಾಂಕ್ ಖಾತೆಗಳಿಗೂ ಕೂಡ ಹಣವನ್ನು ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಹಣವನ್ನು ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಆಲ್ರೆಡಿ ನಮಗೆ ಮೂರು ಕಂತುಗಳು ಬ್ಯಾಲೆನ್ಸ್ ಇರೋರ್ಗಾದ್ರೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಎಲ್ಲರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಡಿಸೆಂಬರ್, ಜನವರಿ ಹಾಗೆಯೇ ಫೆಬ್ರವರಿ ಈ ಮೂರು ತಿಂಗಳ ಗೃಹಲಕ್ಷ್ಮಿ ಹಣ ಕೆಲವರಿಗೆ ಬಂದಿಲ್ಲ. ಅಂದರೆ ಮೂರು ತಿಂಗಳ ಹಣ ಬ್ಯಾಲೆನ್ಸ್ ಇದೆ. ಬಟ್ ಇವಾಗ ಹೇಳಿರುವಂಥದ್ದು ನಾವು ಎರಡು ತಿಂಗಳ ಹಣವನ್ನು ಈ ಒಂದು ಹದಿನೈದನೇ ತಾರೀಕಿಂದ ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹದಿನೈದನೇ ತಾರೀಕಿಂದನೇ ಎಲ್ಲರ ಖಾತೆಗಳಿಗೂ ಹಾಕೋದಿಲ್ಲ. ಫಸ್ಟು ಆಯ್ದಂಥ ಕೆಲವು ಜಿಲ್ಲೆಗಳಿಗೆ ಬಿಡುಗಡೆಯನ್ನು ಮಾಡಿ ನಂತರದ ದಿನಗಳಲ್ಲಿ ಅಂದರೆ ಇಪ್ಪತ್ತೈದನೇ ತಾರೀಕಿನ ಒಳಗಡೆ ಎಲ್ಲ ಒಂದು ಜಿಲ್ಲೆಗಳಿಗೂ ಕೂಡ ಹಣವನ್ನು ಜಮಾ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಇನ್ನು ಕೆಲವರಿಗೆ ಗೃಹಲಕ್ಷ್ಮಿ ಹಣವನ್ನು ಹದಿನೈದು ಕಂತುಗಳನ್ನು ರಿಸೀವ್ ಮಾಡ್ಕೊಳ್ಳೋದಿರಲಿ, ಕೇವಲ ನಾಲ್ಕು ಐದು ಕಂತುಗಳನ್ನು ರಿಸೀವ್ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವರಿಗೆ ಒಂದು ಎರಡು ಕಂತುಗಳು ಬಂದಿರುತ್ತೆ. ಬಟ್ ಇನ್ನು ನಮಗೆ ಬ್ಯಾಲೆನ್ಸ್ ಅಮೌಂಟ್ ಕೂಡ ಬಂದಿಲ್ಲ, ಬ್ಯಾಲೆನ್ಸ್ ಕಂತುಗಳು ಬಂದಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಈ ಒಂದು ಕೆಲಸ ಕಾರ್ಯಗಳನ್ನು ನೀವು ಮಾಡಿರಲೇಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದೆ ಬರುವಂತಹ ಗೃಹಲಕ್ಷ್ಮಿ ಹಣ ಕೂಡ ಬರೋದಿಲ್ಲ.
ಏನು ಮಾಡಿರಬೇಕಪ್ಪ ಅಂತ ಹೇಳಿದ್ರೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರ್ಬೇಕು. ಹಾಗೆ ರೇಷನ್ ಕಾರ್ಡ್ಗೂ ಕೂಡ ನಿಮ್ಮ ಸದಸ್ಯರ ಇ ಕೆ ವೈ ಸಿಯನ್ನು ಮಾಡಿಸಿರ್ಬೇಕು. ಅಲ್ಲದೆ ಬ್ಯಾಂಕ್ ಖಾತೆಗೂ ಕೂಡ ಆಧಾರ್ ಕಾರ್ಡ್ ಸೀಡಿಂಗನ್ನು ಮಾಡಿಸಿರ್ಬೇಕು. ಅಷ್ಟೇ ಅಲ್ಲದೆ ಗೃಹಲಕ್ಷ್ಮಿ ಅರ್ಜಿಗೂ ಕೂಡ ಇ ಕೆ ವೈ ಸಿಯನ್ನು ಮಾಡಿಸಿರ್ಬೇಕು. ಇಷ್ಟೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಸಿಲ್ಲ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಹಣ ವರ್ಗಾವಣೆ ಆಗೋದಿಲ್ಲ. ಒಂದು ಕೆಲಸಗಳನ್ನು ಮಾಡಿದೀವಿ ಮೇಡಮ್, ಇಷ್ಟೆಲ್ಲ ಒಂದು ವರ್ಕ್ಗಳನ್ನು ಮಾಡಿಸಿ ಇಷ್ಟೆಲ್ಲ ತಿದ್ದುಪಡಿಗಳನ್ನು ಮಾಡಿಸಿದ್ರು ಕೂಡ ನಮಗೆ ಹಣ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಭೇಟಿ ನೀಡಿ ಅವ್ರ ಹತ್ರ ಇನ್ಫಾರ್ಮೇಷನನ್ನು ಕೇಳಿ, ಮೇಡಮ್ ನಮ್ಗೆ ಈ ಥರ ಆಗಿದೆ ಪ್ರಾಬ್ಲಮ್ಮು, ಈ ರೀತಿಯಾಗಿ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ ಅವರು ಹೇಳುವಂಥ ಮಾಹಿತಿಗಳನ್ನ ತಿಳ್ಕೊಂಡು ಅವ್ರು ಹೇಳುವಂಥ ತಿದ್ದುಪಡಿಗಳನ್ನು ನೀವು ಮಾಡಿಸೋದ್ರ ಮುಖಾಂತರ ನೀವು ಕೂಡ ಗೃಹಲಕ್ಷ್ಮಿ ಹಣವನ್ನು ಎರಡೆರಡು ಸಾವಿರ ರೂಪಾಯಿನ ಪಡ್ಕೊಳ್ಬೋದು. ಅಲ್ಲದೆ ಹಿಂದೆ ಎಲ್ಲ ಸುದ್ದಿ ಆಗಿತ್ತು, ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ಬ್ಯಾಂಕಲ್ಲಿ ಹೋಗಿ ತಗೊಳ್ಳೋ ಹಾಗಿಲ್ಲ, ನೆಕ್ಸ್ಟ್ ಬರೋವಂಥ ಕಂತುಗಳನ್ನು ನಾವು ತಾಲೂಕು ಪಂಚಾಯಿತಿಗಳಲ್ಲಿ ನೀವು ಹೋಗಿ ತಗೊಳ್ಬೇಕಾಗತ್ತೆ. ಈಗೆಲ್ಲ ಸುದ್ದಿ ಆಗ್ತಾ ಇರುವಂಥದ್ದು ಈ ಒಂದು ಗೃಹಲಕ್ಷ್ಮಿ ಹಣವನ್ನು ತಾಲೂಕು ಪಂಚಾಯಿತಿಗಳಲ್ಲಿ ಹೋಗಿ ತಗೊಳ್ಬೇಕಾಗತ್ತೆ, ಇನ್ಮೇಲೆ ಬ್ಯಾಂಕ್ ಅಕೌಂಟ್ಗಳಿಗೆ ಹಾಕೋದಿಲ್ಲ ಅಂತ. ಅದರ ಬಗ್ಗೆನೂ ಒಂದು ಸ್ಪಷ್ಟ ಮಾಹಿತಿಯನ್ನು ಮಾಧ್ಯಮಗಳ ಮುಖಾಂತರ ವರದಿಯನ್ನು ಮಾಡಿದ್ದಾರೆ. ಈಗ ಬಿಡುಗಡೆ ಆಗ್ತಾ ಇರುವಂತಹ ಹದಿನಾರು, ಹದಿನೇಳು, ಹದಿನೆಂಟನೇ ಗೃಹಲಕ್ಷ್ಮಿ ಹಣದ ಕಂತುಗಳನ್ನು ನಾವು ಮಾಮೂಲಿಯಾಗಿ ವರ್ಗಾವಣೆ ಮಾಡ್ತಾ ಇದ್ದಂತೆಯೇ ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡ್ತೀವಿ. ಅದರಲ್ಲೇ ನೀವು ರಿಸೀವ್ ಮಾಡ್ಕೊಳ್ಬೋದು. ಬಟ್ ಮುಂದೆ ಬರುವಂಥ ದಿನಗಳಲ್ಲಿ ಬದಲಾವಣೆ ಆದರೂ ಆಗ್ಬೋದು. ಯಾಕಂತ ಹೇಳಿದ್ರೆ ಈ ಒಂದು ಗೃಹಲಕ್ಷ್ಮಿ ಹಣವನ್ನು ತಿಂಗಳು ತಿಂಗಳು ಎಲ್ಲ ಜಿಲ್ಲೆಗಳಿಗೂ ಎಲ್ಲ ಮಹಿಳೆಯರ ಖಾತೆಗೂ ವರ್ಗಾವಣೆ ಮಾಡೋದು ತುಂಬಾ ಅವ್ರಿಗೂ ಕೂಡ ಹೊರೆ ಆಗಿದೆ. ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಹೊರೆ ಆಗ್ಬೋದು. ಮುಂದೆ ಬರುವಂಥ ಕಂತುಗಳಲ್ಲಿ ಈ ಒಂದು ಬದಲಾವಣೆಯನ್ನು ಮಾಡೋದ್ರು ಮಾಡ್ಬೋದು. ಮುಂದೆ ಬರುವಂಥ ಕಂತುಗಳನ್ನು ತಾಲೂಕು ಪಂಚಾಯಿತಿಗಳಲ್ಲಿ ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಹೇಳ್ಬೋದು. ಬಟ್ ಇವಾಗ ಅಂದರೆ ಹಿಂದೆಲ್ಲ ರಿಸೀವ್ ಮಾಡ್ಕೊಳ್ತಾ ಇದ್ವಲ್ಲ, ಹಾಗೆ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇತ್ತು, ನಾವು ಹೋಗಿ ಬ್ಯಾಂಕ್ಗಳಲ್ಲಿ ತಗೊಂಡು ಬರ್ತಾ ಇದ್ವಲ್ಲ, ಈ ಒಂದು ಪ್ರಾಸೆಸ್ ಏನೇ ಮುಂದುವರೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ತಿಳಿಸಿರೋ ಹಾಗೆ ಈ ಒಂದು ಮೂರು ಕಂತುಗಳ ಹಣವನ್ನು ನಾವು ಮಾಮೂಲಿ ಅಂತಲೇ ವರ್ಗಾವಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಐದನೇ ತಾರೀಕಿಂದನೇ ಈ ಒಂದು ಹಣದ ವರ್ಗಾವಣೆಯನ್ನು ಎಲ್ಲರ ಬ್ಯಾಂಕ್ ಖಾತೆಗೂ ಕೂಡ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಜನವರಿ ಇಪ್ಪತ್ತೈದರೊಳಗಡೆ ಎಲ್ಲರ ಅಕೌಂಟ್ಗೂ ಕೂಡ ಹಣವನ್ನು ಜಮಾ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವಾಗ ಜಮಾ ಮಾಡ್ತಾರೆ ಅನ್ನೋದನ್ನು ಕಾದು ನೋಡೋಣ. ಅಷ್ಟೇ ಅಲ್ಲದೆ ಈ ಒಂದು ಗೃಹಲಕ್ಷ್ಮಿಯ ಹಣ ಅಷ್ಟು ಜನರ ಜೀವನದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸೋದಕ್ಕೆ ಬಹುಮುಖ್ಯವಾದ ಹಣ ಅಂತಲೇ ಹೇಳ್ಬೋದು. ಅದು ನೋಡೋಣ ಯಾವಾಗ ಹಾಕ್ತಾರೆ ಅಂತ. ಒಂದು ಗೃಹಲಕ್ಷ್ಮಿ ಹಣ ನಮ್ಮ ಒಂದು ಬ್ಯಾಂಕ್ ಖಾತೆಗೂ ಕೂಡ ಜಮಾ ಆದಾಗ ಆ ಒಂದು ಮಾಹಿತಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಈ ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.